ನಮಸ್ತೆ ಎಲ್ಲರಿಗೂ, Terrace Garden and Recipe. ಇವತ್ತಿನ ವಿಡಿಯೋದಲ್ಲಿ ಒಂದು ರಿಕ್ವೆಸ್ಟೆಡ್ ಇದು ವಿಡಿಯೋ, ಫಾಲೋವರ್ಸ್ ಕೇಳಿರೋದು. ಎರಡು ಗಿಡಗಳು ಯಾವ ಥರ ಬೆಳೆಸ್ಬೋದು, ಕಟಿಂಗಿಂದನ ಅಥವಾ ಬೀಜದಿಂದನ ಅಂತ ತೋರಿಸ್ತೀನಿ. ಇದು ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಇಷ್ಟು ದಿನ ಹೇಳಿರಲಿಲ್ಲ. ಅವ್ರು ಬೆಳೆಸೋದು ವಿಡಿಯೋ ಮಾಡಿ ಅಮ್ಮ ಅಂತ ಹೇಳಿದ್ದಕ್ಕೆ ನಾನು ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಸದಾಬಹಾರು, ಬಸವನ ಪಾದುವ, ಆಮೇಲೆ ಇನ್ನೂ ಇದು ಅಂತಾರೆ, ಎಷ್ಟೋ ಥರ ಹೆಸರಿದೆ ಇದು. ಇದರಲ್ಲಿ ನಾಟಿ ಇದು ಪಿಂಕು ವೈಟ್ ಇದೆ. ಇದರಲ್ಲಿ ಹೈಬ್ರಿಡ್ ಬರುತ್ತೆ. ಹೈಬ್ರಿಡ್ ತುಂಬ ಕಷ್ಟ ಬೆಳೆಸೋದು, ಒಂದು ಸರಿ ತೊಗೊಂಬಂದ್ರೂ ತುಂಬ ಕಷ್ಟ ಆಗುತ್ತೆ. ಅದು ಬೆಳೆಯುತ್ತೆ, ಆದ್ರೇ ಇನ್ನೊಂದು ಸರಿಗೆ ಬರೋಲ್ಲ. ಇವು ನಾಟಿದು ಹೆಂಗಿಟ್ರೂ ಬರುತ್ತೆ ನೋಡಿ. ಈ ಥರ ಬೀಜ ಬರುತ್ತೆ, ಪ್ರತಿಯೊಂದು ಹೂವನೂ ಬೀಜ ಆಗುತ್ತೆ. ಈ ಥರ ಉದ್ದುದ್ದಕ್ಕಿರುತ್ತೆ, ಚಿಕ್ಕ ಚಿಕ್ಕದಾಗಿ ಸಾಸಿವೆ ಕಾಳಷ್ಟು ಬೀಜ ಇರುತ್ತೆ ಅದರಲ್ಲಿ. ಒಣಗಿದರೆ, ಇದರಲ್ಲಿ ನಾನು ಮಳೆ ಬರೋದಕ್ಕೆ ಬೀಜ ಒಣಗಿಲ್ಲ. ಒಣಗದೇ ಇದ್ರೂ ಈ ಬೀಜ ಹಾಕಿದ್ರೆ ಬಂದ್ಬಿಡುತ್ತೆ. ನೀವು ಹಾಕದೇ ಇದ್ರೂ ಅದು ಒಣಗಿದ ಮೇಲೆ ಸಿಡಿದ್ಬಿಟ್ಟು ಸುತ್ತಮುತ್ತ ಯಾವ ಪಾಟಲ್ಲಿ ಮಣ್ಣಿದ್ರೆ ಆ ಪಾಟಲ್ಲಿ ಉದುರ್ಬಿಟ್ಟು ಸಸಿಗಳು ಆಗ್ತವೆ. ನೀವು ವರ್ಷಕ್ಕೊಂದು ಸರಿ ಆ ಸಸಿ ತೆಗೆದ್ಬಿಟ್ಟು ಹೊಸ ಸಸಿ ಇಟ್ಕೋಬೋದು. ಇಲ್ಲಾಂದರೆ ಇದನ್ನೇ ಕಟ್ ಮಾಡಿ ಇಟ್ಕೊಂಡ್ರೆ ಅಷ್ಟು ಬರೋಲ್ಲ. ಇದು ಹಳೆ ಗಿಡನೇ, ಅದಕ್ಕೆ ನಾನು ಕಟ್ ಮಾಡಿಲ್ಲ, ಅಷ್ಟು ಹೆಲ್ದಿಯಾಗಿಲ್ಲ. ಹೊಸ ಸಸಿಗಳು ಬಂದಮೇಲೆ ಮತ್ತೆ ನಾನು ಇದನ್ನು ತೆಗೆದು ಇಡ್ತೀನಿ. ಇದು ತುಂಬ ಗೊಬ್ಬರ ಕೊಟ್ಕೊಂಡು ಚೆನ್ನಾಗಿದ್ದರೆ ಇದಕ್ಕೇನು ಗೊಬ್ಬರ ಬೇಡ, ಏನೂ ಬೇಡ. ನೋಡಿ, ಈ ಥರ ಇರುತ್ತೆ ಬೀಜ. ಅದೆಷ್ಟು ಗದೆ ಬೆಳೆಯುತ್ತೆ. ನೀವು ಏನು ಕೇರಿಂಗೇ ಬೇಡ ಇದಕ್ಕೆ, ಅದ್ರ ಪಾಡ್ಗೆ ಅದು ಬೆಳೆಯುತ್ತೆ. ಇದನ್ನು ನಾನು ತಂದಾಕಿರೋದಲ್ಲ, ನಾನು ಮಣ್ಣು ಖರೀದಿ ಮಾಡ್ತೀನಲ್ಲ, ಅದ್ರಾಗ ಬಂದಿರೋ ಸಸಿಗಳನ್ನ ನಾನು ಇಟ್ಕೊಂಡಿರೋದು. ಇವಾಗ ನಾನು ಅವನ್ನ ಬೀಜ ಹಾಕಲ್ಲ, ಅದು ಪಕ್ಕದಾಗ ಅಕ್ಕಪಕ್ಕ ಸಿಡ್ದಿರುತ್ತಲ್ಲ, ಅವು ಸಸಿ ದೊಡ್ಡವಾದಾಗ ನಾನು ತೆಗೆದು ಸಪ್ರೇಟ್ ರಿಪಾಟ್ ಮಾಡ್ಕೊತೀನಿ. ಇದು ಹಳೆ ಗಿಡನೇ ಇರೋದು ಇವಾಗ. ನೋಡಿ, ಇದು ಪಿಂಕು. ಈ ಪಿಂಕೂ ಅಷ್ಟೇ ತುಂಬ ದಿನ ಇರಲಿಲ್ಲ. ನಾನು ಇನ್ನೊಂದು ಸರಿ ಲಾಲ್ಬಾಗಿಂದ ಮಣ್ಣು ತಂದು ಮಿಕ್ಸ್ ಮಾಡಿದಾಗ ಅದರಲ್ಲಿ ಬಂದಿದ್ದು ಸಸಿ ಇದು. ಈ ಥರ ಮಣ್ಣಲ್ಲಿ ಯಾವಾಗಾರು ಬೀಜ ಇರುತ್ತಲ್ಲ, ಅವು ಆ ಮಣ್ಣಲ್ಲಿ ಬೀಜ ಇದ್ದಾಗ ಅವು ನೀರು ಬಿದ್ದಾಗ ಅದೆಷ್ಟಕ್ಕದೇ ಎಲ್ಲ ಸ್ಪ್ರೆಡ್ಡಾಗಿ ನಮಗೆ ಜರ್ಮಿನೇಟ್ ಆಗುತ್ತೆ. ನೋಡಿ, ಇದರಲ್ಲೂ ಈ ಥರ ಕೆಳಗಡೆ ಬೀಜ ಇರುತ್ತೆ. ಆ ಬೀಜ ನೋಡ್ಕೊಂಡು ನೀವು ಸ್ವಲ್ಪ ಬಾಡಿದೆ ಅಂತ ನಾನು ಫಸ್ಟ್ ತೋರಿಸಿದ್ನಲ್ಲ ಕೈಯಲ್ಲಿ, ಅಷ್ಟು ಸ್ವಲ್ಪ ಬ್ರೌನ್ ಕಲರ್ ಬಂದ ತಕ್ಷಣವೇ ತೆಗೆದಿಟ್ಬಿಟ್ಟು ಒಣಗಿಸಿ ಸೇರಿಸ್ಕೋಬೋದು, ಸೇವ್ ಮಾಡಿ ಇಟ್ಕೋಬೋದು, ಬೇಕಾದಾಗ ಹಾಕ್ಬೋದು. ಈ ಥರ ತುಂಬ ಸುಲಭವಾಗಿ ಬೆಳೆಸೋವಿವು. ನಿತ್ಯ ಪುಷ್ಪ ಅಂತಾರೆ, ಸಾರಿ ಅವಾಗ ಹೇಳಲಿಲ್ಲ, ಬೇಗ ಹೆಸರು ಬರಲಿಲ್ಲ ಅಂತ. ಸದಾಬಹಾರ್, ನಿತ್ಯ ಪುಷ್ಪ, ಆಮೇಲೆ ಬಸವನ ಪಾದುವ, ನಮ್ಮ ಕಡೆ ಎಲ್ಲ ಬಸವನ ಪಾದುವ ಅಂತಾರೆ. ದೇವ್ರಿಗೆ ತುಂಬ ಒಳ್ಳೆಯದು. ಆಮೇಲೆ ಇದ್ರ ಎಲೆನೂ ಇವಾಗೇನೋ ಆಯುರ್ವೇದಿಕ್ ಗುಣ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಕ್ಯಾನ್ಸರೆಲ್ಲ ಗುಣ ಮಾಡೋ ಶಕ್ತಿ ಇದೆ ಅದರಲ್ಲಿ ಅಂತ ಹೇಳ್ತಾರೆ.
ಇದು ಮಾತ್ರ ಅಂದರೆ ಇದು ಬೇರೆ ಗಿಡಗಳು ಬೆಳೆಯೋಕ್ಕೆ ಬಿಡಲ್ಲ. ಅದರಿಂದ ಜಾಸ್ತಿ ಇದು ನಾವು ಒಂದೇ ಗಿಡದಲ್ಲಿ ಸಪ್ರೇಟ್ ಹಾಕ್ಕೋಬೇಕು ಹೊರತು ಬೇರೆ ಗಿಡದಾಗ ಹಾಕ್ಕೊಂಡ್ರೆ ನಾವು ಒಂದು ಎರಡು ಮಿಕ್ಸ್ ಮಾಡಿ ಹಾಕ್ಕಂತೀವಲ್ಲ, ಆ ಥರ ಹಾಕಿದ್ರೆ ಬೆಳೆಯಲ್ಲ. ನೋಡಿ, ಇದನ್ನು ನಾನು ಎರಡು ಹೋಳು ಮಾಡಿದೆ, ಪೀಸ್ ಮಧ್ಯ ಓಪನ್ ಮಾಡಿಬಿಟ್ಟು ಹಸಿ ಬೀಜನೇ ಹಾಕಿದ್ದೀನಿ. ಅದು ಯಾವಾಗನ ನಾನು ಈ ಸಸಿ ಬಂದಾಗ ನಿಮಗೆ ತೋರಿಸ್ತೀನಿ. ಅದು ನನಗೆ ಐಡಿಯಾ ಇರಲಿಲ್ಲವಲ್ಲ ಇದನ್ನು ಮಾಡೋದು, ಅವ್ರು ಕೇಳಿದ್ದಕ್ಕೆ ಇವಾಗ ಸದ್ಯಕ್ಕೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ಕಳಿಸಿದ್ದೀನಿ. ಕಟಿಂಗಿಂದನೂ ಬರುತ್ತೆ ಅಂತಾರೆ, ಅದಕ್ಕಿಂತ ಬೀಜ ಹಾಕೋದೇ ಒಳ್ಳೆಯದು, ಗಿಡಗಳು ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ನೋಡಿ, ಕೋಲಿಯರ್ಸ್ ಅಂತಾರೆ. ಇದು ಉಡುಪಿಯಿಂದ ಕಳಿಸಿದ್ದಿದ್ದು, ತುಂಬ ಚೆನ್ನಾಗಿದೆ ಕಲರು. ಇದೊಂದು ಹೊಸ್ದಾಗಿ ಇರಲಿಲ್ಲ ನನ್ನ ಹತ್ರ, ಅವ್ರು ಕಳಿಸಿದ್ರು. ಒಂದು ಚಿಕ್ಕ ಕಟಿಂಗು, ಒಂದು ಬೆರಳ್ಗಾತ್ರ ಅಷ್ಟೇ ಕಟಿಂಗ್ ಇಟ್ಟಿದ್ದು ನಾನು, ಎಲ್ಲ ಇದಾಗ್ಬಿಟ್ಟಿತ್ತು ಮಳೆಗದು. ಆದರೆ ಅದು ಬಂದು ಇವಾಗ ಚೆನ್ನಾಗಿ ಚಿಗುರಿದೆ. ನಾನು ಲೈಜಿಲ್ ಬಾಟ್ಲಲ್ಲಿ ಇಟ್ಟಿದ್ದೀನಿ. ಇದು ಅವ್ರಲ್ಲಿಂದನೇ ತಂದಿದ್ದು, ವರ್ಷದ ಕೆಳಗೆ ಅವ್ರ ಹತ್ರ ಇಸ್ಕೊಂಬಂದಿದ್ದು ನಾನು. ಇದು ಇನ್ನೊಂದಿದೆ, ಇವೆರಡಿತ್ತು ನನ್ನ ಹತ್ರ, ಅವೆರಡು ಬೇರೆ ಇತ್ತು. ಇದರಲ್ಲಿ ತುಂಬ ಕಲರ್ಸು ಬರುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಶೋ ಗಿಡಗಳಿಗೆ. ಆಗ ನಿಮಗೆ ಏನು ಬೆಳೆಸೋಕ್ಕಾಗಲ್ಲ ಹೂವಿಂದು ಅಂತ ಅಂದಾಗ ಕೂಡ ಇವನ್ನ ಇಟ್ಕೊಂಡ್ರೆ ಶೋ ಅಲ್ಲಿ ಬಾಲ್ಕನಿಲಿ ಅಥವಾ ಅಲ್ಲೆಲ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವನು ಕೇರಿಂಗ್ ಏನು ಜಾಸ್ತಿ ಬೇಕಿರಲ್ಲ, ಒಂದು ಚಿಕ್ಕ ಕಟಿಂಗ್, ಬೆರಳಷ್ಟು ಕಟಿಂಗ್ ನೋಡಿ ಇದನ್ನು ಇಟ್ಟಿದ್ದೀನಿ ನಾನು. ಇದರ ಮದರ್ ಪ್ಲ್ಯಾಂಟ್ ತೋರಿಸ್ತೀನಿ. ಇದು ತುಂಬ ಡೆಲಿಕೇಟ್, ಸ್ವಲ್ಪ ಏನಾದ್ರು ಜೋರಾಗಿ ಹಿಂಗೆ ಕೈಯಿಂದ ಹಿಂಗೆ ಅಂದ್ಬಿಟ್ರೆ ಕಟಿಂಗ್ ಮುರಿದೋಗುತ್ತೆ. ನೋಡಿ, ಇದು ಮದರ್ ಪ್ಲ್ಯಾಂಟು. ನಾನು ಇದು ಯಾವಾಗ ಸ್ವಲ್ಪ ಡಲ್ ಆಗೋಗುತ್ತೋ ನಾನು ಅಷ್ಟರೊಳಗೆ ಇನ್ನೊಂದು ಕಟಿಂಗ್ ಇಟ್ಕೊತೀನಿ, ಆ ಥರ ಬೆಳೆಯುತ್ತೆ. ಇದು ದೊಡ್ಡ ಪಾಟಲ್ಲಿಟ್ಟರೆ ದೊಡ್ಡದಾಗಿ ಬುಷಿಯಾಗಿ ಬೆಳೆಯುತ್ತೆ. ನಾನು ಪಾಟ್ಗಳು ಜಾಸ್ತಿ ಇಂಥವಕ್ಕೆಲ್ಲ ದೊಡ್ಡ ಪಾಟ್ ಇಡೋಕ್ಕೆ ಹೋಗಲ್ಲ, ಸಣ್ಣ ಸಣ್ಣ ಪಾಟಲ್ಲೇ ಬೆಳೆಸಿದ್ದೀನಿ. ಅದ್ರ ಕಟಿಂಗು ನಾನು ಮತ್ತೆ ಇದ್ರ ಕಟಿಂಗ್ ನೋಡಿ, ಅದ್ರ ಕಟಿಂಗ್ ನಾನು ಇದ್ರ ಕಟಿಂಗ್ ಎರಡನ್ನೂ ಇಟ್ಟಿದ್ದೀನಿ ಆಗಲೇ. ಯಾಕೆಂದರೆ ಸ್ವಲ್ಪ ದೊಡ್ಡದಾಯ್ತಲ್ವ, ಒಂದು ಬಿಟ್ಟು ಎರಡು ಕಟಿಂಗ್ ಇಟ್ಕೊಂಡಾಗ ನಮಗೆ ಗಿಡಗಳು ನೋಡೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ಡಬ್ಬಿಲಿ ಕೂಡ ಇವನ್ನ ವಾಟ್ರು ಬಾಟ್ಲು, ಆಮೇಲೆ ಲೈಜಿಲ್ಲು ಅಂತ ತರ್ತೀವಲ್ವ, ಜಾಸ್ತಿ ದೊಡ್ಡ ಡಬ್ಬಿಲಿ ಲೈಜಿಲ್ಲು ಅವೆಲ್ಲ ಅಂಥದ್ರಲ್ಲಿ ನೀವು ಇಟ್ಕೋಬೋದು. ನೋಡಿ, ಇದನ್ನು ನಾನು ಕಟಿಂಗ್ ಇವಾಗ ನಿಮ್ಮ ಮುಂದೆನೇ ಇಟ್ಟು ತೋರಿಸ್ತೀನಿ. ಸುಮ್ಮನೆ ಹಿಂಗೆ ಎಲೆ ತೆಗಿಯೋದು ಬೇಡ, ಏನು ತೆಗಿಯೋದು ಬೇಡ, ಕೆಳಗಡೆ ಒಂಚೂರು ಕಟಿಂಗ್ ಇದ್ದರೆ ಮಣ್ಣಲ್ಲಿ ಹೋಗೋಷ್ಟು ಕಟ್ ಮಾಡಿರೋದು ರೆಂಬೆ ಇದ್ದರೆ ಸಾಕು. ಅದು ಸ್ವಲ್ಪ ಹೋಲ್ ಮಾಡಿಬಿಟ್ಟು ಅದನ್ನು ಕಟಿಂಗ್ ಇಟ್ಬಿಟ್ರೆ ಸಾಕು, ನೀವು ಹಂಗೆ ಇದಾಗ್ಬಿಡುತ್ತೆ. ಅದು ಹಂಗೆ ಬೇರು ಬಿಟ್ಕೊಂಡು ಗಿಡ ಚೆನ್ನಾಗಾಗುತ್ತೆ. ಅದು ಬೆಳೆದಾಗೂ ತೋರಿಸ್ತೀನಿ ನಿಮಗೆ. ಈ ಥರ ಈಸಿಯಾಗಿ ಬೆಳೆಸ್ಕೊಬೋದು, ಎರಡು ಗಿಡನೂ ಈಸಿಯಾಗಿ ಬೆಳೆಸ್ಕೊಬೋದು, ತುಂಬ ಕಷ್ಟ ಅಲ್ಲ. ಅದು ಹೂವು ಬರುತ್ತೆ, ಅದು ಹೂವು ಪೂಜೆಗೆ ಬರುತ್ತೆ, ಇದು ಶೋಗೆ ಅಷ್ಟೇ. ಅದಲ್ಲದೆ ಇವತ್ತು ಮಾಡಿರೋ ಕೆಲಸ, ನಾನು ಇವೆರಡು ಗ್ರೋ ಬ್ಯಾಗು ತೆಗಿಬೇಕು, ತುಂಬ ದಿನ ಆಯಿತು, ತೆಗೆದುಬಿಟ್ಟು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆವಾಗ ಇಲ್ಲಿ ಕಟಿಂಗ್ಸ್ ಇಟ್ಟಿದ್ನಲ್ವ, ಇದ್ರ ಮೇಲೆ ಕಲ್ಲು ಮೇಲೆ ನಾನು 18 by 18 grow bag ಇಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದನ್ನೆಲ್ಲ ಖಾಲಿ ಮಾಡಬೇಕು ನೋಡಿ. ಮಾಡಿಬಿಟ್ಟು ಅಲ್ಲಿರೋದೆಲ್ಲ ಸುಮಾರಾಗಿ ಇಲ್ಲಿ ತಂದಿಟ್ಟಿದ್ದೀನಿ ನಾನು. ಮಳೆ ಜಾಸ್ತಿ ಆಗಿರೋದ್ರಿಂದ ಸಣ್ಣ ಸಣ್ಣ ಪಾಟಲ್ಲಿ ಪಾಚಿ ಥರ ಆಗಿರುತ್ತೆ, ಅದನ್ನು ಅವಾಗವಾಗ ಸ್ವಲ್ಪ ಕೆದಕಬೇಕು, ಪಾಚಿ ಹಂಗೆ ಬಿಡಬಾರ್ದು ಕಪ್ಪಗಾಗಿರೋದು. ಆಮೇಲೆ ಇದು ನಾನು ಆನ್ಲೈನಿಂದ ಫ್ರೂಟು ಪ್ಲಾಂಟ್ ತರಿಸಿದ್ನಲ್ಲ, ಅವನ್ನೆಲ್ಲ ಇಲ್ಲಿ ಗ್ರೋ ಬ್ಯಾಗ್ ಪಕ್ಕ ಇಟ್ಟಿದ್ದೀನಿ. ಆ ಗ್ರೋ ಬ್ಯಾಗು ರೆಡಿ ಮಾಡಿದ್ದೀನಿ. ಅದು ಇನ್ನೊಂದು ಗ್ರೋ ಬ್ಯಾಗ್ ಯಾವ ಥರ ಮಾಡಿದ್ದೀನಿ ಅಂತ ಹಿಂದಿನ ಮತ್ತೆ ಮುಂದೆ ಬರೋ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಹಣ್ಣಿನ ಗಿಡಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಚಿಕ್ಕ ಚಿಕ್ಕ ಪಾಟಲ್ಲೇ ಇಟ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ದೊಡ್ಡವಾಗೋವರೆಗೂ ಅಂತ ಅದನ್ನು ಇಟ್ಟಿದ್ದೀನಿ. 3 ಬ್ಯಾಗು ಇಲ್ಲಿ ರೆಡಿ ಮಾಡಿದ್ದೀನಿ ಕಲ್ ಮೇಲೆ. ಅದರಲ್ಲಿ ಆಗಲೇ ಇದು ಸೋರೆಕಾಯಿ ಗಿಡಗಳು ಹಾಕಿದ್ದೀನಿ. ಸಸಿಗಳು ಬಂದಿದ್ದಾವೆ, ಬೆಳೀತಾ ಇದ್ದಾವೆ ನೋಡಿ. ಇದು ಸೋರೆಕಾಯಿ ಇದೆ. ಇದು ಸ್ವಲ್ಪ ಬಳ್ಳಿ ಥರ ಬರೋವರೆಗೂ ನಿಧಾನ. ಬಳ್ಳಿ ಅಂದರೆ ಬೀಜ ಹಾಕಿ ಜರ್ಮಿನೇಟ್ ಆಗೋದು ತುಂಬ ಲೇಟು, ಆ ಬಳ್ಳಿ ಥರ ಬರೋದು ಲೇಟು. ಬಳ್ಳಿ ಥರ ಒಂದು ಸರಿ ಸ್ಟಾರ್ಟ್ ಆಗಿಬಿಟ್ರೆ ಆಮೇಲೆ ಚೆನ್ನಾಗಿ ಬರುತ್ತೆ. ಆಮೇಲೆ ಅಲ್ಲಿ ಕಲ್ ಮೇಲೆ ಇದ್ದಿದ್ದ ಕಟಿಂಗ್ಸ್ ಎಲ್ಲ ನಾನು ತಂದು ಇಲ್ಲಿ ಇಟ್ಟಿದ್ದೀನಿ. ಬ್ರಹ್ಮಕಮಲ ಅಲ್ಲೆಲ್ಲ ಇದೆಯಲ್ಲ ಅಲ್ಲಿ ಇಟ್ಟಿದ್ದೀನಿ. ಆ ಕಡೆ ಜಾಗ ಇರೋ ಕಡೆ ಇಟ್ಟಿದ್ದೆ, ಅದನ್ನ ಆ್ಯಪ್ ಎಳೆದ್ಬಿಟ್ಟು ಅಲ್ಲಿ ಗಿಡಗಳು ಇಲ್ಲ ಇವಾಗ. ಅದಾದಮೇಲೆ ನೋಡಿ ಕಲ್ಲನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಬಿಡುವಾದಾಗ ಅವನ್ನ ಗ್ರೋ ಬ್ಯಾಗ್ ರೆಡಿ ಮಾಡ್ತೀನಿ. ಇದು ಮಂಗಳಬಳ್ಳಿ ಹಾಕಿದ್ನಲ್ಲ, ಸುಮಾರು 1 ವರ್ಷ ಆಯಿತು ಅದು ಗೋಧಿ ಹಿಟ್ಟಿನ ಕವರಲ್ಲಿ ಇಟ್ಟಿದ್ದು. ಆ ಕವರ್ ತೆಗೆದು ಒಂದು ಗ್ರೋ ಬ್ಯಾಗ್ ಹಾಕಬೇಕು. ಈ ಥರ ದಿನ ದಿನ ಕೆಲಸ ಇರುತ್ತೆ, ಮಾಡ್ತಾಯಿರ್ತೀನಿ. ತಕ್ಷಣಕ್ಕೆ ಅವರು ಮೊನ್ನೆ ಕಮೆಂಟಲ್ಲಿ ಹಾಕಿದರು, ಸರಿ ಅದು ವಿಡಿಯೋ ಮಾಡಿಬಿಡೋಣ ಫಸ್ಟ್ ಇದನ್ನು, ಯಾಕೆಂದರೆ ಅವರು ಬೆಳ್ಸೋಕ್ಕೆ ಇಷ್ಟಪಡ್ತಿರ್ತಾರಲ್ವ, ಬೇಗನೆ ನಮಗೆ ನಾವು ಹೇಳಿದರೆ ಅವ್ರಿಗೆ ಅವರು ಬೆಳೆಸ್ತಾರೆ. ಅದಕ್ಕೆ ನಾನು ಇದನ್ನು ಫಸ್ಟ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ನಾನು ರೈನ್ ಲಿಲ್ಲಿ ಇಟ್ಟಿದ್ನಲ್ಲ, ಅಲ್ಲಿ ತುಂಬ ಹತ್ತಿರ ಇಟ್ಟಿದ್ದೆ ಆ ಪಾಟ್ಗೆ. ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಗಾಳಿ ಆಡೋಂಗೆ ಸ್ವಲ್ಪ ಮುಂದೆ ಇಟ್ಟಿದ್ದೀನಿ. ಮುಂದೆ ಇಟ್ಬಿಟ್ಟು ಇವೆಲ್ಲ ದಾಸವಾಳದ ಕಟ್ಟಿಂಗು ದೊಡ್ಡ ದೊಡ್ಡದಾಗಿ ಬೆಳೆದಿರೋವು ಸುಮಾರು 6 ತಿಂಗಳಾಗಿರಬೇಕು. ಇನ್ನು ಚಿಕ್ಕ ಚಿಕ್ಕದಾಗಿ ಇವಾಗ ಚಿಗುರು ಬಂದಿರೋವು ಮೊನ್ನೆ ಮೊನ್ನೆ ಮಳೆಗಾಲದಲ್ಲಿ ಇಟ್ಟಿರೋವು, ಅವನ್ನೆಲ್ಲ ತಂದು ಒಂದೇ ಕಡೆ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಇದ್ದಾವೆ, ಜಾಗ ಮಾಡಬೇಕು ಇಡೋಕ್ಕೆ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ.